ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿ ಸರಣಿಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನ ಯಾನವನ್ನು ಕುರಿತಂತೆ ಇವತ್ತು ಅವರ ಧರ್ಮಸೆರೆ ಚಿತ್ರದ ವಿಶೇಷಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಧರ್ಮಸೆರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಗೆ ಬಂದಂಥ ಒಂದು ಚಿತ್ರ. ಪುಟ್ಟಣ್ಣ ಕಣಗಾಲ್ ಅವರು ಕಾಲೇಜು ರಂಗ ಹಾಗೂ ಫಲಿತಾಂಶ ಚಿತ್ರಗಳ ಸೋಲಿನಿಂದ ಕಂಗೆಟ್ಟ ಮೇಲೆ ಮತ್ತೆ ಎರಡು ಚಿತ್ರಗಳನ್ನು ಏಕಕಾಲಕ್ಕೆ ಕೈಗೆತ್ಕೋತಾರೆ. ಒಂದು ತಾವೇ ನಿರ್ಮಾಪಕರಾಗಿ ನಿರ್ದೇಶನ ಮಾಡಿದಂಥ ಪಡವಾರಹಳ್ಳಿ ಪಾಂಡವರು, ಮತ್ತೊಂದು ಅವರ ತಾರಾಪತ್ನಿ ಆರತಿಯವರು ನಿರ್ಮಾಪಕಿಯಾಗಿ ಇವರು ನಿರ್ದೇಶನ ಮಾಡಿದಂಥ ಧರ್ಮಸೆರೆ ಚಿತ್ರ. ನೋಡಿ, ಎರಡೂ ಚಿತ್ರಗಳು ಹಳ್ಳಿಯ ಹಿನ್ನೆಲೆಯಲ್ಲಿ ನಡೆಯೋದಾದರೂ ಕೂಡ ಪಡವಾರಹಳ್ಳಿ ಪಾಂಡವರು ಚಿತ್ರದ ಕ್ಯಾನ್ವಾಸೇ ಬೇರೆ. ಅದೊಂದು ಕ್ರಾಂತಿಕಾರಿ ಚಿತ್ರ. ಹಳ್ಳಿಯಲ್ಲಿ ಸಾಹುಕಾರನ ದೌರ್ಜನ್ಯವನ್ನು ಎದುರಿಸಿ ನಿಮ್ನ ವರ್ಗದವರೆಲ್ಲ ಒಟ್ಟುಗೂಡಿ ಅದನ್ನು ಎದುರಿಸುವಂಥ ಒಂದು ಚಿತ್ರ. ಆ ಚಿತ್ರ ಯಶಸ್ಸನ್ನು ಕಾಣುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಕೆಲವು ಥಿಯೇಟರ್ಗಳಲ್ಲಿ ಅದರ ಪ್ರದರ್ಶನವನ್ನು ರದ್ದು ಮಾಡಲಾಗುತ್ತೆ. ಜೊತೆಗೆ ಅದರಿಂದ ಬಂದಂಥ ಲಾಭಾಂಶ ಪುಟ್ಟಣ್ಣನವರನ್ನು ತಲುಪೋದಿಲ್ಲ. ಅದೇ ಸಂದರ್ಭದಲ್ಲಿ ಅವರು ಈ ಧರ್ಮಸೆರೆ ಚಿತ್ರದ ಬಗ್ಗೆ ಕೂಡ ವ್ಯಾಕುಲ ಚಿತ್ತರಾಗಿರ್ತಾರೆ. ಯಾಕೆಂದರೆ ಆರತಿಯವರಿಂದ ಅದಕ್ಕೆ ಹಣ ಹೂಡಿಸಿರ್ತಾರೆ. ಆ ಚಿತ್ರ ಏನಾಗುತ್ತೋ, ಒಂದರ ಮೇಲೆ ಒಂದು ಸೋಲನ್ನು ಅನುಭವಿಸ್ತಾ ಇರ್ತಾರೆ. ಈ ಚಿತ್ರಗಳು ಏನಾಗುತ್ತೋ, ಈ ಚಿತ್ರಗಳು ಏನಾಗುತ್ತೋ ಅನ್ನುವಂಥ ಒಂದು ಆತಂಕ ಅವರಲ್ಲಿ ಮನೆ ಮಾಡಿರುತ್ತೆ. ಆದರೆ ಧರ್ಮಸೆರೆ ಚಿತ್ರವನ್ನು ಬಹಳ ಸುಂದರವಾಗಿ ಪಡವಾರಹಳ್ಳಿ ಪಾಂಡವರು ಚಿತ್ರಕ್ಕೆ ಹೇಗೆ ನ್ಯಾಯವನ್ನು ಸಲ್ಲಿಸಿದಾರೋ ಅದೇ ರೀತಿಯಲ್ಲಿ ಈ ಚಿತ್ರವನ್ನು ಕೂಡ ತೆರೆಗೆ ತರ್ತಾರೆ. ನೋಡಿ, ಆರಂಭದಿಂದ ಯಶಸ್ಸನ್ನೇ ನೋಡ್ತಾ ಬಂದಂಥ ಪುಟ್ಟಣ್ಣನವರಿಗೆ ಕಾಲೇಜು ರಂಗ ಹಾಗೂ ಫಲಿತಾಂಶ ಚಿತ್ರಗಳು ಮೇಲಿಂದ ಮೇಲೆ ಎರಡು ಚಿತ್ರಗಳು ಸೋತ ಮೇಲೆ, ಜೊತೆಗೆ ಅದರ ಹಿಂದಿನ ಚಿತ್ರಗಳು ಕೂಡ ಆರಂಭದ ಚಿತ್ರಗಳಷ್ಟು ಯಶಸ್ಸನ್ನು ಕಾಣದೇ ಇದ್ದಾಗ ಅವರಲ್ಲಿ ಒಂದು ಆತಂಕ ಮನೆ ಮಾಡಿರುತ್ತೆ. ನಿರ್ಮಾಪಕರು ಅವರ ಬಳಿ ಬರೋದೇ ಕಡಿಮೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅವರು ಆರತಿಯವರನ್ನು ಆಗಾಗ ಹಣ ಕೇಳ್ತಾ ಇರ್ತಾರೆ. ಅದಕ್ಕೆ ಆರತಿಯವರು ನಾನೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡ್ತೀನಿ, ಅದರಿಂದ ಬರುವ ಒಂದು ಲಾಭಾಂಶದಲ್ಲಿ ನೆಮ್ಮದಿಯಾಗಿರಬಹುದು ಅಂತ ಹೇಳಿ ತಾವೇ ಆ ಚಿತ್ರವನ್ನು ನಿರ್ಮಾಣ ಮಾಡಿದ್ರು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಧರ್ಮಸೆರೆ ಜಡಭರತರ ಒಂದು ಕಾದಂಬರಿಯನ್ನು ಆಧರಿಸಿದ್ದು. ಜಡಭರತ ಅನ್ನೋದು ಅವರ ಕಾವ್ಯನಾಮ, ಅವರ ನಿಜನಾಮಧೇಯ ಜಿ ಬಿ ಜೋಶಿಯವರು. ಅವರು ಬರೆದಂಥ ಒಂದು ಕ್ರಾಂತಿಕಾರಿ ನಾಟಕ ಸತ್ತವರ ನೆರಳು ಕನ್ನಡ ಹವ್ಯಾಸಿ ರಂಗಭೂಮಿಯಲ್ಲಿ ಒಂದು ದೊಡ್ಡ ಸದ್ದನ್ನು ಮಾಡಿದಂಥ ಒಂದು ಕೃತಿ. ಅವರು ಬರೆದಂಥ ಒಂದು ಕಾದಂಬರಿ ಧರ್ಮಸೆರೆ. ನೋಡಿ, ಇದೊಂದು ಸಂಯುಕ್ತ ಪದ. ಇಲ್ಲಿ ಧರ್ಮವೂ ಇದೆ, ಸೆರೆಯೂ ಇದೆ. ಸೆರೆ ಅಂದರೆ ಕಾರಾಗೃಹ, ಜೈಲು, ಬಂಧನ, ಇದು ನಮಗೆ ಗೊತ್ತಿರೋದೇನೆ. ಅಧರ್ಮ, ಅನ್ಯಾಯ, ಅಕ್ರಮ, ಅನೀತಿ ಇವುಗಳನ್ನು ಮಾಡಿದವನು ಸೆರೆಗೊಳಗಾಗ್ತಾನೆ. ಆದರೆ ಇಲ್ಲಿ ಧರ್ಮಕ್ಕೂ ಸೆರೆಗೂ ಏನು ಸಂಬಂಧ? ಇದೊಂದು ವಿಶಿಷ್ಟವಾದಂಥ ಪದಪ್ರಯೋಗ. ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಚಿತ್ರಗಳಲ್ಲಿ ನಾಯಕ ಪರಿಸ್ಥಿತಿಯ ಒಂದು ಒತ್ತಡಕ್ಕೆ ಸಿಲುಕಿ ಎರಡು ಮದುವೆಗಳನ್ನು ಮಾಡ್ಕೊಳ್ಳೋದು, ಅದರಲ್ಲಿ ಒಬ್ಬಾಕೆಯನ್ನು ಅನುನಯಿಸೋದು, ಮತ್ತೊಬ್ಬಾಕೆಯನ್ನು ಅನಾದರ ಮಾಡೋದು. ಆದರೆ ಕೊನೆಯಲ್ಲಿ ಯಾರನ್ನು ಅನಾದರ ಮಾಡಿರ್ತಾನೋ ಆಕೆಯಿಂದಲೇ ಆತನಿಗೆ ಅನುಕೂಲವಾಗೋದು, ತನ್ನ ತಪ್ಪನ್ನು ಆತ ತಿದ್ದುಕೊಳ್ಳೋದು, ಇಂಥ ಕಥೆಗಳನ್ನು ಬೇಕಾದಷ್ಟು ಕೇಳಿದ್ದೀವಿ, ನೋಡಿದ್ದೀವಿ. ಆದರೆ ಈ ಧರ್ಮಸೆರೆ ಚಿತ್ರದ್ದು ಒಂದು ವಿಶಿಷ್ಟವಾದ ಕಥಾನಕ. ಇದೊಂದು ಮೂಢನಂಬಿಕೆಯ ಮೇಲೆ ಬೆಳಕು ಚೆಲ್ಲುವಂಥ ಚಿತ್ರ. ಅದನ್ನು ಹೇಳಬೇಕಾದ್ರೆ ಸೂಕ್ಷ್ಮವಾಗಿ, ಸಂಕ್ಷಿಪ್ತವಾಗಿ ಚಿತ್ರದ ಕಥೆಯನ್ನು ಪ್ರಸ್ತಾಪ ಮಾಡಲೇಬೇಕಾಗತ್ತೆ. ಗೋವರ್ಧನರಾಯರು, ಉಪಾಸನೆ ಸೀತಾರಾಮ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಅವರಿಗೆ ಮೊದಲ ಹೆಂಡತಿ ಮರಣ ಹೊಂದಿ ಆಕೆಯಿಂದ ಒಬ್ಬ ಮಗಳಿರ್ತಾಳೆ, ಆಕೆಯ ಹೆಸರು ತುಂಗ. ಆ ಪಾತ್ರವನ್ನು ಆರತಿ ಅವರು ಅಭಿನಯಿಸಿದ್ದಾರೆ. ಅಲ್ಲಿ ತುಂಗಾಳಿಗೆ ಬಾಲ್ಯದಿಂದಲೇ ಕಿವಿ ಕೇಳೋದಿಲ್ಲ, ಹಾಗಾಗಿ ಮಾತಾಡೋದಕ್ಕೂ ಬರೋದಿಲ್ಲ. ಗೋವರ್ಧನರಾಯರ ಎರಡನೇ ಹೆಂಡತಿ ರಮಾಬಾಯಿ ಗಂಡನನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು ಮಲಮಗಳನ್ನು ಅನಾದರ ಮಾಡುವಂಥ ಒಬ್ಬ ದುಷ್ಟ ಸ್ವಭಾವದ ಹೆಂಗಸು. ಆ ಪಾತ್ರವನ್ನು ಸತ್ಯಭಾಮ ಅವರು ನಿರ್ವಹಣೆ ಮಾಡಿದ್ದಾರೆ. ಈ ಎರಡನೇ ಪತ್ನಿಯಿಂದ ಗೋವರ್ಧನರಾಯರಿಗೆ ಒಬ್ಬ ಮಗಳು ಜನಿಸಿರ್ತಾಳೆ, ಆಕೆಯ ಹೆಸರು ಲೀಲಾ. ಆ ಪಾತ್ರವನ್ನು ಸತ್ಯಪ್ರಿಯ ಅವರು ನಿರ್ವಹಣೆ ಮಾಡಿದ್ದಾರೆ. ನೋಡಿ, ಗೋವರ್ಧನರಾಯರು ಒಬ್ಬ ಮಧ್ಯಮ ವರ್ಗದ ಗೃಹಸ್ಥರಾಗಿ ತಮ್ಮ ಹಿರಿಯ ಮಗಳಿಗೆ ಗಂಡು ಹುಡುಕೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಕಿವಿ ಕೇಳದ, ಮಾತು ಬಾರದ ಹುಡುಗಿಗೆ ಯಾರು ಗಂಡು ಕೊಡ್ತಾರೆ? ಪ್ರತಿ ಸಾರಿಯೂ ಅವರು ವರಾನ್ವೇಷಣೆಗೆ ಹೋದವರು ವರನನ್ನು ತರಲಾಗದೆ ತಮ್ಮ ಮಗಳಿಗೆ ನಿರಾಸೆ ಮಾಡಬಾರ್ದು ಅಂತ ಹೇಳಿ ಅವಳಿಗೆ ಒಂದೊಂದು ಸಾಕು ಪ್ರಾಣಿಯನ್ನು ತಂದು ಕೊಡ್ತಾ ಇರ್ತಾರೆ. ಒಂದು ನಾಯಿ, ಒಂದು ಕೋತಿ, ಕೆಲವು ಹಕ್ಕಿಗಳನ್ನು ಇಟ್ಟಿರುವಂಥ ಪಂಜರ, ಜೊತೆಗೆ ಮೊಲಗಳು, ಇವುಗಳನ್ನೆಲ್ಲ ತಂದು ಕೊಡ್ತಾ ಇರ್ತಾರೆ. ನೋಡಿ, ತುಂಗಾಳಿಗೆ ಕಿವಿ ಕೇಳಲ್ಲ, ಮಾತು ಬರಲ್ಲ. ಆದರೆ ಆಕೆ ಎಂಥ ಮುಗ್ಧ ಹುಡುಗಿ ಅಂದರೆ ಪ್ರಕೃತಿಯ ಜೊತೆಗೆ ನಲಿದಾಡ್ತಾ ಈ ಸಾಕು ಪ್ರಾಣಿಗಳ ಜೊತೆಯಲ್ಲಿಯೇ ಜೀವಂತಿಕೆಯಿಂದ ಖುಷಿ ಪಡುವಂಥ ಒಬ್ಬ ತರುಣಿ. ಆಕೆಗೆ ತನ್ನ ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದು ಕೂಡ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಗೋವರ್ಧನ ರಾಯರ ಭಾವಮೈದ ಆ ಪಾತ್ರವನ್ನು ಮುಸುರಿ ಕೃಷ್ಣಮೂರ್ತಿಯವರು ಮಾಡಿದ್ದಾರೆ. ಅವರು ಸಾಮಾನ್ಯವಾಗಿ ಭಾವನ ಹತ್ರ ಹಣ ಕೇಳೋದಕ್ಕೆ ಬರೋದು. ಹಾಗೆ ಒಂದು ಸಾರಿ ಬಂದಾಗ ಈ ಭಾವ ಅವರನ್ನು ಗದರ್ತಾರೆ, ನೀನು ಪದೇ ಪದೇ ಬಂದು ನನ್ನ ಹತ್ರ ಸಾಲ ಕೇಳಬೇಡ ಅಂತ. ಆಗ ಮುಸುರಿ ಕೃಷ್ಣಮೂರ್ತಿಯವರು, ನಾನು ಸಾಲ ಕೇಳೋದಕ್ಕೆ ಬಂದಿಲ್ಲ, ನಿನ್ನ ಮಗಳಿಗೆ ಗಂಡು ಹುಡ್ಕೊಂಡು ಬಂದಿದ್ದೀನಿ ಅನ್ನುವಂಥ ಒಂದು ಸಂತೋಷದ ಸುದ್ದಿಯನ್ನು ಕೊಡ್ತಾರೆ. ಅದನ್ನು ಕೇಳಿ ಗೋವರ್ಧನರಾಯರಿಗೆ ಖುಷಿಯಾಗುತ್ತೆ. ಆದರೆ ಆತ ಸಂಬಂಧವನ್ನು ತಂದಿರೋದು ತಮ್ಮ ಚಿಕ್ಕ ಮಗಳಿಗೆ ಅಂತ ಗೊತ್ತಾದಾಗ, ದೊಡ್ಡ ಮಗಳಿಗೆ ಮದುವೆ ಮಾಡದೆ ನಾನು ಹೇಗೆ ಚಿಕ್ಕ ಮಗಳಿಗೆ ಮದುವೆ ಮಾಡಲಿ ಅಂತ ಹೇಳಿದಾಗ ಆತ ದೊಡ್ಡ ಮಗಳಿಗೂ ಒಂದು ಗಂಡನ್ನು ಹುಡುಕಿದ್ರಾಯ್ತು ಅಂತ ಒಂದು ಪೊಳ್ಳು ಭರವಸೆಯನ್ನು ಕೊಡ್ತಾನೆ. ಇಲ್ಲಿ ಗೋವರ್ಧನರಾಯರ ಕಿರಿಯ ಪುತ್ರಿ ಲೀಲಾಗೆ ಒಂದು ಸಂಬಂಧವನ್ನು ಮುಸುರಿ ಕೃಷ್ಣಮೂರ್ತಿಯವರು ತಂದಿರ್ತಾರೆ. ಅದು ತಂದೆ ತಾಯಿಗಳಿಲ್ಲದ ತಬ್ಬಲಿ ವಿಧವೆ ಅತ್ತೆಯೊಂದಿಗೆ ಇರುವಂಥ ಒಬ್ಬ ಸುಸಂಸ್ಕೃತ ಯುವಕ ಮಾಧು ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ಪಾತ್ರವನ್ನು ಶ್ರೀನಾಥ್ ಅವರು ಮಾಡಿದ್ದಾರೆ. ನೋಡಿ, ತಮ್ಮ ಹಿರಿಯ ಮಗಳು ತುಂಗಾಳಿಗೆ ಒಂದು ಗಂಡನ್ನು ಹುಡುಕೊಡ್ಬೇಕು ಅಂತ ಮುಸುರಿ ಕೃಷ್ಣಮೂರ್ತಿಯವರನ್ನು ಉಪಾಸನೆ ಸೀತಾರಾಮ್ ಅವರು ಕೇಳಿದಾಗ ಮುಸುರಿ ಅವರು, ನಾನು ನಿಮಗೆ ಕೊಡಬೇಕಾಗಿರೋ ಎಂಟುನೂರು ರೂಪಾಯಿಗಳನ್ನು ಮನ್ನಾ ಮಾಡಬೇಕು, ಜೊತೆಗೆ ಇನ್ನೂರೈವತ್ತು ರೂಪಾಯಿ ಬಕ್ಷೀಸ್ ಕೊಡಬೇಕು ಅಂತ ಹೇಳಿದಾಗ ಉಪಾಸನೆ ಸೀತಾರಾಮ್ ಅವರು ಎಂಥ ಒಂದು ಅಸಹಾಯಕ ಸ್ಥಿತಿಯಲ್ಲಿ ಇರ್ತಾರೆ ಅಂದರೆ, ಬರೀ ಹಣವಷ್ಟೇ ಅಲ್ಲ, ನನ್ನ ಹಿರಿಯ ಮಗಳಿಗೆ ಮದುವೆ ಆದರೆ ಅರ್ಧ ಎಕರೆ ಜಮೀನನ್ನೇ ಕೊಡ್ತೀನಿ ಅಂತಾರೆ. ಆದರೆ ಎರಡನೇ ಮಗಳ ಮದುವೆ ಸಿದ್ಧತೆ ಎಲ್ಲ ಆಗತ್ತೆ, ಮದುವೆಗೆ ಒಂದು ವಾರ ಇದೆ ಅಂದಾಗ ಮತ್ತೆ ಈ ಭಾವಮೈದನನ್ನು ಕೇಳಿದ್ರೆ ಕಿವಿ ಕೇಳದ ಮಾತು ಬಾರದ ಹುಡುಗಿಗೆ ಯಾರು ಗಂಡು ಕೊಡ್ತಾರೆ, ನಾನೇನು ಮಾಡೋಕ್ಕಾಗುತ್ತೆ ಅಂತ ನುಣುಚ್ಕೋತಾರೆ. ಸೀತಾರಾಮ್ ಅವರು ನಾನು ದೊಡ್ಡ ಮಗಳಿಗೆ ಮದುವೆ ಮಾಡದೆ ಚಿಕ್ಕ ಮಗಳಿಗೆ ಮದುವೆ ಮಾಡೋದೇ ಇಲ್ಲ ಅಂತ ಹಠ ಹಿಡಿದಾಗ ರಮಾಬಾಯಿಯವರು, ನೀವು ಆ ರೀತಿ ನಿರ್ಧಾರ ತಗೊಂಡ್ರೆ ನಾನು ಹಾಗೂ ನನ್ನ ಮಗಳು ನೇಣು ಹಾಕ್ಕೋತೀವಿ ಅಂತ ಈ ಮಧ್ಯಮ ವರ್ಗದ ಕುಟುಂಬದಲ್ಲಿ ಗೃಹಿಣಿಯರು ಗಂಡಸರನ್ನು ಹೇಗೆ ಹೆದರಿಸ್ತಾರೆ ಅದೇ ರೀತಿಯಲ್ಲಿ ಹೆದರಿಸಿ ಆ ಮದುವೆಗೆ ಅವರನ್ನು ಒಪ್ಪಿಸ್ತಾರೆ. ಅನಿವಾರ್ಯವಾಗಿ ಸೀತಾರಾಮ್ ಅವರು ಮದುವೆಗೆ ಒಪ್ಕೋತಾರೆ. ಮದುವೆಯ ದಿನ ಬರುತ್ತೆ. ಅವತ್ತು ಮದುವೆಯ ಸಂಭ್ರಮದಲ್ಲಿದ್ದಾಗ ಮಾಧುವಿನ ಕುಟುಂಬಕ್ಕೆ ಆಪ್ತರಾಗಿದ್ದಂಥ ಒಬ್ಬ ಶಾಸ್ತ್ರಿಗಳು ಡಿಕ್ಕಿ ಮಾಧವರಾಯರ ಜೊತೆಯಲ್ಲಿ ವಿಶ್ವನಾಥರಾವ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಅವರು ಮಾತಾಡ್ತಾ ಕೂತಿರ್ತಾರೆ. ಆಗ ಆರತಿಯವರು ಈ ಶರ್ಬತ್ತನ್ನು ತಗೊಂಡು ಬರ್ತಾರೆ. ಈಕೆ ಯಾರು ಅಂತ ಕೇಳಿದಾಗ ಹುಡುಗಿಯ ಅಕ್ಕ ಅಂತ ಹೇಳ್ತಾರೆ. ಆಕೆಗೆ ಮದುವೆ ಆಗಿಲ್ಲ ಅಂದಾಗ ವಿಶ್ವನಾಥರಾಯರು ಹೇಳ್ತಾರೆ, ಹಿರಿಯ ಮಗಳ ಮದುವೆ ಆಗದೆ ಅಂದರೆ ಧರ್ಮ ಸೆರೆಯನ್ನು ಬಿಡಿಸ್ಕೊಳ್ಳದೆ ಕಿರಿಯ ಮಗಳಿಗೆ ಹೇಗೆ ಮದುವೆ ಮಾಡ್ತಾರೆ, ಸಾಧ್ಯವೇ ಇಲ್ಲ, ಇದು ಶಾಸ್ತ್ರದ ಪ್ರಕಾರ ಸಾಧ್ಯವಿಲ್ಲ ಅಂತಾರೆ. ಆಗ ಡಿಕ್ಕಿ ಮಾಧವರಾಯರು ಗರುಡ ಪುರಾಣದಲ್ಲಿ ಯಾವುದಾದ್ರೂ ಅಂಗದೋಷವಿದ್ದರೆ ಆ ರೀತಿ ಮದುವೆ ಮಾಡಬಹುದು ಅನ್ನುವ ಪರಿಹಾರ ಇದೆಯಲ್ಲ ಅಂದಾಗ ವಿಶ್ವನಾಥರಾಯರು ತಮ್ಮ ಸಿದ್ಧಾಂತಕ್ಕೆ ಕಟ್ಟು ಬೀಳ್ತಾರೆ. ಇಲ್ಲ, ಸಾಧ್ಯವೇ ಇಲ್ಲ, ಈ ಮದುವೆ ನಡೆಯೋದೇ ಇಲ್ಲ ಅಂತ ಹೇಳಿ ಆ ಮದುವೆಯನ್ನು ನಿಲ್ಲಿಸೋದಕ್ಕೆ ಹೋಗ್ತಾರೆ. ಆಗ ಕನ್ಯಾಪಿತೃ ಸೀತಾರಾಮ ಅವರು ಅವರು ಕಾಲಿಗೆ ಬಿದ್ದು ಕೇಳಿಕೊಂಡಾಗ ಯಾರಾದರೊಬ್ಬ ವರ ಆಕೆಗೆ ಶಾಸ್ತ್ರಕ್ಕೆ ಒಂದು ತಾಳಿಯನ್ನು ಕಟ್ಟಿದ್ರೂ ನಿಮ್ಮ ಧರ್ಮ ಸೆರೆ ಬಿಡುಗಡೆ ಆಗುತ್ತೆ, ಹಾಗೆ ಮಾಡಿ ಆಮೇಲೆ ನೀವು ಈ ಮದುವೆಯನ್ನು ಮಾಡಬಹುದು ಅಂತ. ಅದೊಂದು ಹಳ್ಳಿಯಲ್ಲಿ ನಡೀತಾ ಇದ್ದಂಥ ಮದುವೆ, ಅಲ್ಲಿ ಯಾವ ವರ ಸಿಗ್ತಾನೆ? ಕೊನೆಗೆ ಉಪಾಸನೆ ಸೀತಾರಾಮ್ ಅವರು ಶ್ರೀನಾಥ್ ಅವರನ್ನೇ ಕೈ ಮುಗಿದು ಕೇಳ್ಕೊತಾರೆ, ನೀನೇ ಒಂದು ಶಾಸ್ತ್ರಕ್ಕೆ ಈಕೆಗೆ ತಾಳಿ ಕಟ್ಬಿಡಪ್ಪ, ನಿನಗೆ ಈಕೆಯ ಯಾವ ಜವಾಬ್ದಾರಿಯೂ ಇರೋದಿಲ್ಲ, ಆಕೆ ನನ್ನ ಜೊತೆಯಲ್ಲೇ ಇರ್ತಾಳೆ, ನೀನು ನನ್ನ ಎರಡನೇ ಮಗಳನ್ನು ಮದುವೆ ಮಾಡ್ಕೊಂಡು ಹೋಗು ಅಂತ. ಶ್ರೀನಾಥ್ ಅವರು ಕೂಡ ಆ ಸಂದರ್ಭಕ್ಕೆ ಆಯಿತು ಅಂತ ಹೇಳಿ ಒಪ್ತಾರೆ. ದೇವರ ಕೋಣೆಯಲ್ಲಿ ಎಲ್ಲರೂ ಅಕ್ಷತೆ ಕಾಳು ಹಾಕಿ ಒಂದು ಶಾಸ್ತ್ರಕ್ಕೆ ಆಕೆಗೆ ತಾಳಿಯನ್ನು ಶ್ರೀನಾಥ್ ಅವರು ಕಟ್ತಾರೆ. ಆದರೆ ಇವರೆಲ್ಲರೂ ಶಾಸ್ತ್ರಕ್ಕೋಸ್ಕರ ಧರ್ಮಸೆರೆಯನ್ನು ಬಿಡಿಸ್ಕೊಳ್ಳೋದಕ್ಕೋಸ್ಕರ ಆ ಕೃತ್ಯವನ್ನು ಮಾಡಿದ್ರೂ ಕೂಡ ಆರತಿಯವರಿಗೆ ತನಗೆ ಮದುವೆ ಆಯಿತು ಅನ್ನುವಂಥ ಒಂದು ಸಂಭ್ರಮ ಇರುತ್ತೆ. ಮುಂದೆ ಸತ್ಯಪ್ರಿಯ ಅವರ ಜೊತೆಯಲ್ಲಿ ಶ್ರೀನಾಥ್ ಅವರ ಮದುವೆ ನಡೆಯುತ್ತೆ. ಮದುವೆ ಆದ ನಂತರ ಈ ಭೂಮದ ಊಟ ಮಾಡ್ತಾರಲ್ಲ, ಗಂಡ ಹೆಂಡತಿ ಪರಸ್ಪರ ತಿಂಡಿ ತಿನಿಸುಗಳನ್ನು ಒಬ್ಬರಿಗೊಬ್ಬರು ತಿನ್ನಿಸುವಂಥ ಒಂದು ದೃಶ್ಯ. ಆ ದೃಶ್ಯದಲ್ಲಿ ತನಗೂ ಮದುವೆಯಾಗಿದೆ, ತನ್ನ ಗಂಡ ತನಗೂ ಏನನ್ನಾದರೂ ತಿನ್ನಿಸಬಹುದು ಅಂತ ಹೇಳಿ ಹಿಂದೆ ನಿಂತು ಆರತಿಯವರು ಅಕ್ಷರಶಃ ಬಾಯಿ ಬಾಯಿ ಬಿಡುವಂಥ ಒಂದು ದೃಶ್ಯ ಪುಟ್ಟಣ್ಣನವರ ನಿರ್ದೇಶನ ಕೌಶಲ್ಯಕ್ಕೆ ಒಂದು ಸಾಕ್ಷಿಯಾಗಿದೆ. ಆದರೆ ಶ್ರೀನಾಥ್ ಅವರಿಗೆ ಅದರ ಪರಿವೆಯೇ ಇಲ್ಲದೆ ತಮ್ಮ ಎರಡನೇ ಹೆಂಡತಿ ಲೀಲಾಳಿಗೆ ಮಾತ್ರ ಅವರು ತಿನ್ನಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ರಮಾಬಾಯಿ ಅವರು ಬಂದು ಗದರಿ ಆಕೆಯನ್ನು ಒಳಗೆ ಹೋಗುವಂತೆ ಹೇಳಿದಾಗ ತುಂಗ ತನ್ನ ಗಂಡನ ಕೈಯಲ್ಲಿದ್ದಂಥ ಒಂದು ಉಂಡೆಯನ್ನು ಕಸಿದುಕೊಂಡು ಒಳಗೆ ಹೋಗ್ತಾಳೆ. ಇದೊಂದು ರೀತಿಯಾದ ಸಾಂಕೇತಿಕವಾದ ದೃಶ್ಯ. ಇಂಥ ದೃಶ್ಯಗಳನ್ನು ಚಿತ್ರದ ಉದ್ದಕ್ಕೂ ನಾವು ನೋಡಬಹುದು. ನೋಡಿ, ಇದಾದ ಮೇಲೆ ಮೊದಲ ರಾತ್ರಿಯ ದೃಶ್ಯ. ಅಲ್ಲಿ ಹೆಂಗಳೆಯರೆಲ್ಲ ಸತ್ಯಪ್ರಿಯ ಅವರನ್ನು ಶ್ರೀನಾಥ್ ಅವರ ಸಜ್ಜೆ ಮನೆಗೆ ನೂಕಿ ಬಾಗಿಲೆಳೆದುಕೊಂಡು ಬಂದ ಮೇಲೆ ಅವರಿಬ್ಬರು ಪ್ರಣಯದಾಟದಲ್ಲಿ ತೊಡಗಿದಾಗ ಇಲ್ಲಿ ಹೊರಗೆ ಪ್ರಕೃತಿಯ ಮಡಿಲಲ್ಲಿ ಮೂಕವಾಗಿ ರೋಧಿಸ್ತಾ ಆರತಿಯವರು ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಪುಟ್ಟಣ್ಣನವರು ಎಸ್ ಜಾನಕಿಯವರ Suvarna ಕಂಠದಲ್ಲಿ ವಿಜಯ ನಾರಸಿಂಹ ಅವರು ಬರೆದಿರುವಂಥ ಒಂದು ಅದ್ಭುತವಾದ ಗೀತೆಯನ್ನು ಅಲ್ಲಿ ತರ್ತಾರೆ. ಮೂಕ ಹಕ್ಕಿಯು ಹಾಡುತ್ತಿದೆ ಹಾಡುತ್ತಿದೆ, ಭಾಷೆಗೂ ನಿಲುಕದ ಭಾವಗೀತೆಯ ಬಾರಿ ಬಾರಿ ಹಾಡುತ್ತಿದೆ. ನೋಡಿ, ಎಂಥ ಅದ್ಭುತವಾದ ಸಾಹಿತ್ಯ. upendrakumar ಅವರು ಅದಕ್ಕೆ ಅಷ್ಟೇ ಅದ್ಭುತವಾದ ಸಂಗೀತವನ್ನು ನೀಡಿದ್ದಾರೆ. ಮೂಕ ಹಕ್ಕಿ ಹಾಡೋದಕ್ಕೆ ಸಾಧ್ಯವೇ ಇಲ್ಲ. ಮಾತು ಬಾರದ, ಕಿವಿ ಕೇಳದ ತುಂಗಾಳನ್ನು ಅಲ್ಲಿ ಪ್ರತಿನಿಧಿಸುವಂತೆ ಆಕೆಯನ್ನು ಒಂದು ಮೂಕ ಹಕ್ಕಿಗೆ ಹೋಲಿಸಿ ಭಾಷೆಗೂ ನಿಲುಕದ ಭಾವಗೀತೆಯ ಬಾರಿ ಬಾರಿ ಹಾಡುತ್ತಿದೆ. ನೋಡಿ, ಮದುವೆಯ ಸಂಭ್ರಮ ಎಲ್ಲ ಮುಗಿದ ಮೇಲೆ ಗಂಡು ಹೆಣ್ಣು ತಮ್ಮ ಊರಿಗೆ ಹೊರಟು ಸಿದ್ಧರಾಗ್ತಾರೆ. ಆ ಊರಿನಿಂದ ಹೊರಗೆ ಹೋಗಬೇಕಾದ್ರೆ ನದಿ ಅಡ್ಡ ಇದೆ. ಅಲ್ಲಿ ದೋಣಿಯ ಮೂಲಕವೇ ಅವರು ದೋಣಿಯನ್ನು ದಾಟಿ ಮತ್ತೊಂದು ಊರಿಗೆ ಹೋಗಬೇಕು. ಅಂಥ ಒಂದು ಸುಂದರವಾದ ಪರಿಸರದಲ್ಲಿ ಈ ಚಿತ್ರವನ್ನು ಸೆರೆ ಹಿಡಿದಿದ್ದಾರೆ. ಮರವಂತೆ ಹಾಗೂ ಪಡುಕೋಣೆಯ ನದಿ ಪರಿಸರದಲ್ಲಿ ಈ ಚಿತ್ರ ಚಿತ್ರೀಕರಣವಾಗಿದೆ. ಸೀತಾರಾಮ್ ಅವರು ತಮ್ಮ ಎರಡನೇ ಮಗಳು ಅಳಿಯನನ್ನು ಬೀಳ್ಕೊಡೋದಕ್ಕೆ ನದಿ ತೀರಕ್ಕೆ ಹೋಗ್ತಾರೆ. ಅಲ್ಲಿ ಆ ದೋಣಿ ಅಲ್ಲಿಂದ ಹೊರಡಬೇಕು ಅನ್ನುವ ಹೊತ್ತಿಗೆ ಸರಿಯಾಗಿ ತುಂಗ ಓಡಿ ಬಂದು ಒಂದು ಗಂಟಿನೊಂದಿಗೆ ತಾನೂ ಕೂಡ ಅವರ ಜೊತೆಯಲ್ಲಿ ಹೋಗಬೇಕು ಅಂತ ಹಠ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಸೀತಾರಾಮ್ ಅವರು ನೀನೇನು ಹೋಗಬೇಡ, ನೀನು ನನ್ನ ಜೊತೆಲೇ ಇರು, ನೀನು ಹೋಗಬಾರ್ದು ಅಂತ ಎಷ್ಟೇ ಹೇಳಿದ್ರು ಆಕೆ ಹಠ ಮಾಡಿದಾಗ ಶ್ರೀನಾಥ್ ಅವರು ಕರುಣೆಯಿಂದ ಬರಲಿ ಬಿಡಿ, ಒಂದು ನಾಲ್ಕು ದಿವಸ ನಮ್ಮ ಲೀಲಾಗೂ ಜೊತೆ ಇದ್ದಾಗಾಗುತ್ತೆ, ಬರಲಿ ಬಿಡಿ ಅಂತ ಹೇಳ್ತಾರೆ. ಇಲ್ಲಿಂದ ಕಥೆ ಒಂದು ಬೇರೆಯದೇ ತಿರುವನ್ನು ಪಡಿತಾ ಹೋಗುತ್ತೆ. ಮೊದಲನೇ ಬಾರಿ ಮಗಳನ್ನು ಗಂಡನ ಮನೆಗೆ ಬಿಟ್ಟು ಬರೋದಕ್ಕೆ ಅತ್ತೆ ಸಹ ಜೊತೆಗೆ ಹೋಗ್ತಾ ಇರೋದ್ರಿಂದ ಅವರು ಹಿಂತಿರುಗಿ ಬರುವಾಗ ಇವಳನ್ನು ಕರ್ಕೊಂಡು ಬಂದ್ರೆ ಆಯಿತು ಅಂತ ಹೇಳಿ ಕಳಿಸ್ತಾರೆ. ಆದರೆ ಅಲ್ಲಿ ನಡೆಯೋದೇ ಬೇರೆ. ಅಲ್ಲಿ ಕೆಲವು ದಿನಗಳ ನಂತರ ಸತ್ಯಭಾಮ ಅವರು, ಅತ್ತೆಯವರು ಅಲ್ಲಿಂದ ಹೊರಟು ಬರಬೇಕು ಅಂದಾಗ ತುಂಗ ತಾನು ಬರೋದಿಲ್ಲ ಅಂತ ಹಠ ಮಾಡ್ತಾಳೆ. ಆಗ ಮತ್ತೆ ಶ್ರೀನಾಥ್ ಅವರು ಇರಲಿ ಬಿಡಿ ಒಂದು ನಾಲ್ಕು ದಿವಸ, ಆಮೇಲೆ ಅವರಿಗೆ ಬೇಜಾರಾದ್ಮೇಲೆ ಅವರೇ ಬರ್ತಾರೆ ಅಂತ ಹೇಳಿ ಆಕೆಯನ್ನು ಅಲ್ಲೇ ಉಳಿಸ್ಕೋತಾರೆ. ಇಲ್ಲಿ ಗಂಡ ಹೆಂಡತಿ ನಡುವಿನ ಆಪ್ತ ಕ್ಷಣಗಳನ್ನೆಲ್ಲ ಮೂಕವಾಗಿ ನೋಡ್ತಾ ತುಂಗ ಕೂಡ ಒಂದು ಭಾವ ತೀವ್ರತೆಯನ್ನು ಅನುಭವಿಸುವ ಅನೇಕ ದೃಶ್ಯಗಳಿದೆ. ಅದು ಪುಟ್ಟಣ್ಣನವರ ನಿರ್ದೇಶನ ಕೌಶಲಕ್ಕೆ ಕನ್ನಡಿ ಹಿಡಿಯುವಂಥ ದೃಶ್ಯಗಳು. ಒಂದು ಹಂತದಲ್ಲಿ ಏನಾಗುತ್ತೆ ಅಂದರೆ, ಸತ್ಯಪ್ರಿಯ ಅವರಿಗೆ ಮುಂದೆ ಮಕ್ಕಳಾಗೋದಿಲ್ಲ ಅನ್ನುವಂಥ ಒಂದು ಸುದ್ದಿ ವೈದ್ಯರಿಂದ ಬಂದಾಗ ಸಂತಾನವನ್ನು ತುಂಬ ಪ್ರೀತಿಸುವಂಥ ಮಾಧು ದಾರಿ ಕಾಣದೆ ಕಂಗಾಲಾಗಿರ್ತಾನೆ. ಅದೇ ಹೊತ್ತಿನಲ್ಲಿ ಮತ್ತೆ ಮುಸುರಿ ಕೃಷ್ಣಮೂರ್ತಿಯವರು ತಮ್ಮ ತಂಗಿಯೊಂದಿಗೆ ಪ್ರತ್ಯಕ್ಷರಾಗ್ತಾರೆ. ಅಲ್ಲಿ ಬಂದು ಡಾಕ್ಟ್ರಿಗೇನು ಗೊತ್ತಾಗುತ್ತೆ, ಈ ಜನ್ಮದ್ದೇ ಗೊತ್ತಾಗಲ್ಲ, ಪೂರ್ವ ಜನ್ಮದ್ದೇನು ಗೊತ್ತಾಗುತ್ತೆ, ಇದು ಯಾವುದೋ ಪೂರ್ವ ಜನ್ಮದ ಕರ್ಮ, ಅದನ್ನೆಲ್ಲ ಸರಿ ಮಾಡಬಹುದು ಅಂತ ಹೇಳಿ ಒಬ್ಬ ಮಂತ್ರವಾದಿ ಹತ್ರ ಕರ್ಕೊಂಡು ಹೋಗಿ ಸುಮಾರು ದಿನಗಳ ಕಾಲ ಒಂದಷ್ಟು ಮಂಡಲ ಪೂಜೆಯನ್ನು ಮಾಡಿಸ್ಬೇಕು ಅಂತ ಹೇಳಿ ಹಣ ಕೀಳುವ ಒಂದು ಹುನ್ನಾರವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಸತ್ಯಪ್ರಿಯ ಅವರು ಸಹ ತಾಯಿಯ ಜೊತೆಯಲ್ಲಿ ಮುಸುರಿ ಕೃಷ್ಣಮೂರ್ತಿಯವರ ಜೊತೆಯಲ್ಲಿ ಆ ಒಬ್ಬ ಮಾಂತ್ರಿಕನ ಬಳಿಗೆ ಹೋಗಬೇಕಾಗುತ್ತೆ. ಆ ಸಂದರ್ಭ ಮಾಧು ಹಾಗೂ ತುಂಗ ಇಬ್ಬರೇ ಮನೆಯಲ್ಲಿ ಉಳಿಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲಿ ಸೀತಾರಾಮ್ ಅವರು ತುಂಗಾಳನ್ನು ತಮ್ಮ ಮನೆಗೆ ಕರ್ಕೊಂಡು ಹೋದರೂ ಸಹ ಆಕೆ ಅಲ್ಲಿ ಉಳಿಯದೆ ಮತ್ತೆ ಇಲ್ಲಿಗೆ ಬರ್ತಾಳೆ. ಇಲ್ಲಿ ಶ್ರೀನಾಥ್ ಅವರ ಜೊತೆಯಲ್ಲಿ ಒಂದು ಸಂದರ್ಭದಲ್ಲಿ ಆಕೆಗೆ ದೈಹಿಕ ಸಂಪರ್ಕ ಏರ್ಪಟ್ಟು ಆಕೆ ಗರ್ಭಿಣಿಯಾಗ್ತಾರೆ. ಇಲ್ಲಿ ಮುಸುರಿ ಕೃಷ್ಣಮೂರ್ತಿಯವರು ಕಪಟವಾದ ಪೂಜೆಯನ್ನು ನಡೆಸಿ ಸತ್ಯಪ್ರಿಯ ಅವರನ್ನು ಕರ್ಕೊಂಡು ಬಂದು ಮತ್ತೆ ಮಾಧು ಮನೆಗೆ ಬಿಟ್ಟಾಗ ಅಲ್ಲಿ ಆಕೆಗೇನು ಸಂತಾನ ಭಾಗ್ಯ ಉಂಟಾಗಲ್ಲ. ಆದರೆ ಆರತಿಯವರು ಗರ್ಭಿಣಿಯಾಗಿದ್ದಾರೆ ಅಂದಾಗ ಆಕೆಯ ಮೇಲೆ ಇಲ್ಲದ ಅಪವಾದವನ್ನು ಹೊರಿಸ್ತಾರೆ. ಕೊನೆಗೆ ಶ್ರೀನಾಥ್ ಅವರು ನಾನೇ ಆ ಮಗುವಿನ ತಂದೆ ಅಂತ ಹೇಳ್ತಾರೆ. ಸತ್ಯಪ್ರಿಯ ಅವರು ಕೋಪ ಮಾಡಿಕೊಂಡು ತವರು ಮನೆಗೆ ಹೊರಟೋಗ್ತಾರೆ. ಇವರೂ ಕೂಡ ಮಾವನ ಮನೆಗೆ ಹೋಗಿ ಮಾವನ ಮುಂದೆ ಅತ್ತೆಯ ಮುಂದೆ ಆಕೆಯನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಆಕೆ ಬರೋಲ್ಲ. ಅಷ್ಟು ಹೊತ್ತಿಗೆ ಆರತಿಯವರಿಗೆ ಗಂಡು ಮಗು ಜನನವಾಗುತ್ತೆ. ಕೊನೆಗೆ ಬೇರೆ ದಾರಿ ಇಲ್ಲದೆ ಶ್ರೀನಾಥ್ ಅವರು ತುಂಗಾಳನ್ನು ಹಾಗೂ ತಮ್ಮ ಮಗುವನ್ನು ಕರ್ಕೊಂಡು ಹೋಗುವಲ್ಲಿಗೆ ಚಿತ್ರ ಅಂತ್ಯವಾಗುತ್ತೆ. ಮಾತು ಬಾರದ ಕಿವಿ ಕೇಳದ ನಾಯಕಿಯ ಪಾತ್ರ ಕನ್ನಡಕ್ಕೆ ಹೊಸದೇನೂ ಅಲ್ಲ. ಎನ್ ಲಕ್ಷ್ಮೀನಾರಾಯಣ ಅವರು ನಾಂದಿ ಚಿತ್ರದಲ್ಲೇ ಅಂಥದ್ದೊಂದು ಗಂಭೀರವಾದ ವಿಚಾರವನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಾಮಾನ್ಯವಾಗಿ ಬಾಲ್ಯದಲ್ಲಿ ಕಿವಿ ಕೇಳದೇ ಇರುವವರಿಗೆ ಆ ಕಿವಿ ಕೇಳದೇ ಇರುವ ಕಾರಣಕ್ಕಾಗಿ ಮಾತನ್ನು ಕಲಿಯೋದಕ್ಕೆ ಸಾಧ್ಯವಿಲ್ಲ. ಆದರೆ ಅವರಿಗೆ ಸಂಜ್ಞೆಯ ಮೂಲಕ ಮಾತುಗಳನ್ನು ಕಲಿಸ್ಕೊಡ್ಬಹುದು ಅನ್ನುವ ಪ್ರಯತ್ನವನ್ನು ನಾಂದಿ ಚಿತ್ರದಲ್ಲಿ ತೋರಿಸಿದ್ದಾರೆ. ಅದರ ಆಯಾಮವೇ ಬೇರೆ. ಇಲ್ಲಿ ಹಿರಿಯರಾದವರು ಸಮಾಜದಲ್ಲಿ ನಡೆದು ಬಂದಂಥ ಒಂದು ಮೂಢನಂಬಿಕೆಯನ್ನು ಜೀವಂತವಾಗಿ ಇಟ್ಟುಕೊಂಡು ಒಬ್ಬ ಮುಗ್ಧ ಹುಡುಗಿಯ ಬದುಕನ್ನೇ ಬಲಿ ಕೊಡುವ ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ನಾಮಕಾವಸ್ಥೆ ಒಬ್ಬರಿಗೆ ಆಕೆಯನ್ನು ಮದುವೆ ಮಾಡಿಕೊಟ್ಟು ಯಾವುದೇ ಜವಾಬ್ದಾರಿ ಇಲ್ಲ ಅಂತ ಹೇಳಿ ಮದುವೆ ಮಾಡಿರ್ತಾರೆ. ಆದರೆ ಆಕೆ ಅದನ್ನು ಗಂಭೀರವಾಗಿಯೇ ತಗೊಂಡಿರ್ತಾಳೆ. ಅಂಥದ್ದೊಂದು ಪಾತ್ರದಲ್ಲಿ ಆರತಿಯವರು ಆ ಪಾತ್ರವನ್ನೇ ಜೀವಿಸಿದ್ದಾರೆ. ಅವರು ಎಷ್ಟರ ಮಟ್ಟಿಗೆ ಆ ಪಾತ್ರದಲ್ಲಿ ಯಶಸ್ವಿಯಾಗಿದ್ದಾರೆ ಅಂದರೆ ಆ ಚಿತ್ರಕ್ಕೆ, ಅವರ ಪಾತ್ರಾಭಿನಯಕ್ಕೆ ಫಿಲಮ್ಫೇರ್ ಪ್ರಶಸ್ತಿ ಬರುತ್ತೆ. ಜೊತೆಗೆ Karnataka ಸರ್ಕಾರದ ಶ್ರೇಷ್ಠ ನಟಿ ಪ್ರಶಸ್ತಿ ಕೂಡ ಆ ವರ್ಷ ಅವರ ಮುಡಿಗೇರುತ್ತೆ. ಇನ್ನು ಫಿಲಮ್ಫೇರ್ನಲ್ಲಿ ಇದೊಂದು ವಿಭಾಗವಲ್ಲದೆ ಶ್ರೇಷ್ಠ ಚಿತ್ರ ಎನ್ನುವ ಕಾರಣಕ್ಕೆ ನಿರ್ಮಾಪಕಿಯಾಗಿ ಕೂಡ ಅವರು ಗೆಲ್ಲುತ್ತಾರೆ. ಜೊತೆಗೆ ಪುಟ್ಟಣ್ಣನವರು ಶ್ರೇಷ್ಠ ನಿರ್ದೇಶಕ ಎನ್ನುವ ಪ್ರಶಸ್ತಿಯನ್ನು ಪಡೀತಾರೆ. ಆದರೆ ಇವೆಲ್ಲ ಬರೀ ಪ್ರಶಸ್ತಿಗಳ ಹೊಗಳಿಕೆಯ ಮಾತಾಯಿತು. ಇನ್ನು ಆರ್ಥಿಕವಾದ ವಿಚಾರಕ್ಕೆ ಬಂದರೆ ಧರ್ಮಸೆರೆ ಚಿತ್ರ ಹೇಳಿಕೊಳ್ಳುವಂಥ ಸೋಲನ್ನೇನೂ ಅನುಭವಿಸಲಿಲ್ಲ, ಆದರೆ ಹೇಳಿಕೊಳ್ಳುವಂಥ ಗೆಲುವನ್ನು ಕೂಡ ದಾಖಲಿಸಲಿಲ್ಲ. ಎಷ್ಟೋ ಕಡೆಗಳಲ್ಲಿ ಚಿತ್ರ ಯಶಸ್ವಿಯಾಗಿ ನಡೀತಾ ಇದ್ದರೂ ಕೂಡ ಆ ಚಿತ್ರವನ್ನು ತೆಗೆದು ಹಾಕಲಾಗುತ್ತೆ. ಇದಕ್ಕೆ ಕೂಡ ಎಷ್ಟೋ ಜನ ಬೇರೆ ಬೇರೆ ರೀತಿಯ ಕಾರಣಗಳನ್ನು ಹುಡುಕ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಚಿತ್ರಗಳಿಗೆ ಚಿತ್ರಮಂದಿರಗಳು ಸಿಗೋದು ಕಷ್ಟವಾಗಿತ್ತೆ ಹೊರತು ಕನ್ನಡದಲ್ಲೇ ಒಬ್ರಿಗೊಬ್ರು ಪೈಪೋಟಿ ಮಾಡ್ತಾ ಇದ್ರು ಅಂತ ಅಲ್ಲ. ಅವತ್ತಿಗೆ ಬೇರೆ ಭಾಷೆಯ ಚಿತ್ರಗಳಿಗೆ Karnataka ದಲ್ಲಿ ಮಣೆ ಹಾಕ್ತಾ ಇದ್ದಿದ್ದರಿಂದ ಮುಖ್ಯವಾಗಿ ಹಿಂದಿ ಚಿತ್ರಗಳು ಅನೇಕ ಕನ್ನಡ ಚಿತ್ರಗಳಿಗೆ ತೊಂದರೆ ಆಗ್ತಾ ಇತ್ತು. ಪಡುವಾರಹಳ್ಳಿ ಪಾಂಡವರು ಹಾಗೂ ಧರ್ಮಸೆರೆ ಚಿತ್ರಕ್ಕೆ ಕೂಡ ಆ ರೀತಿಯಾಗಿ ತೊಂದರೆ ಆಗಿದ್ದರಿಂದಾಗಿ ಆ ಒಂದು ಯಶಸ್ಸು, ಆರ್ಥಿಕವಾದ ಲಾಭ ಪುಟ್ಟಣ್ಣನವರ ಕೈ ಸೇರಲಿಲ್ಲ. ಪುಟ್ಟಣ್ಣನವರ ಆರ್ಥಿಕ ಸಂಕಷ್ಟವನ್ನು ದೂರ ಮಾಡಬೇಕು ಅಂತಲೇ ಆರತಿಯವರು ಇದನ್ನು ನಿರ್ಮಾಣ ಮಾಡಿದ್ರೂ ಸಹ ಅದು ಗೆಲ್ಲದೇ ಇದ್ದಿದ್ದರಿಂದಾಗಿ ಮುಂದೆ ಅವರಿಬ್ಬರ ಮಧ್ಯದಲ್ಲಿ ಒಂದು ಕಂದಕ ಏರ್ಪಡ್ತಾ ಹೋಗುತ್ತೆ. ಅದೆಲ್ಲ ನಿಮಗೆ ಮುಂದಿನ ಚಿತ್ರಗಳ ಬಗ್ಗೆ ಮಾತಾಡುವಾಗ ಸಾಂದರ್ಭಿಕವಾಗಿ ಹೇಳ್ತೀನಿ. ಈ ಚಿತ್ರದ ವೈಶಿಷ್ಟ್ಯ ಅಂದರೆ ನೋಡಿ, Karnataka ದ ಬೇರೆ ಬೇರೆ ಸ್ಥಳಗಳಲ್ಲಿ ಪುಟ್ಟಣ್ಣನವರು ಹೊರಾಂಗಣದಲ್ಲಿ ಚಿತ್ರೀಕರಣ ಮಾಡಿ Karnataka ದ ಪರಿಚಯವನ್ನು ಚಿತ್ರರಸಿಕರಿಗೆ ಮಾಡಿಕೊಡ್ತಾ ಹೋಗ್ತಾರೆ. ಆ ಒಂದು ಪ್ರದೇಶಗಳಿಗೆ ಪ್ರವಾಸಿಗಳು ಬರೋದಕ್ಕೆ ಕೂಡ ಕಾರಣವಾಗ್ತಾರೆ. ಇಲ್ಲಿ ಸುಂದರವಾದ ಮರವಂತೆ ಹಾಗೂ ಪಡುಕೋಣೆ ಪ್ರದೇಶದಲ್ಲಿ ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರ ಬಿಡುಗಡೆಯಾಗಿದ್ದು ಮಾರ್ಚ್ ಏಳನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿ.
ನೋಡಿ, ಶ್ರೀನಾಥ್ ಅವರು ಆ ಸಂದರ್ಭದಲ್ಲಿ ತುಂಬ ಬ್ಯುಸಿಯಾಗಿದ್ದಂಥ ಒಬ್ಬ ಕಲಾವಿದರು. ಆದರೆ ಪುಟ್ಟಣ್ಣನವರ ಮೇಲಿನ ಗೌರವಕ್ಕಾಗಿ ಅಭಿನಯಿಸೋದಕ್ಕೆ ಅವರು ಒಪ್ಕೋತಾರೆ. ಆದರೆ ಪುಟ್ಟಣ್ಣನವರ ಕಾರ್ಯಶೈಲಿ ಹೇಗೆ ಅಂದರೆ, ಯಾವುದೇ ಒಂದು ಸ್ಥಳಕ್ಕೆ ಚಿತ್ರೀಕರಣಕ್ಕೆ ಹೋದರೆ ಒಂದು ಶೆಡ್ಯೂಲ್ನಲ್ಲಿ ಎಲ್ಲವನ್ನ ಮುಗಿಸ್ಕೊಂಡು ಬರಬೇಕು. ದೊಡ್ಡ ಒಂದು ಶೆಡ್ಯೂಲನ್ನು ಹಾಕ್ಕೋತಾರೆ, ಎಲ್ಲ ಕಲಾವಿದರು ಅಲ್ಲಿರಬೇಕು. ಮನಸ್ಸಿಗೆ ಬಂದಂತೆ ಅವರು ದೃಶ್ಯಗಳನ್ನು ತೆಗಿತಾ ಹೋಗ್ತಾರೆ. ಕೊನೆಯಲ್ಲಿ ಒಂದು ಅದ್ಭುತವನ್ನು ಸೃಷ್ಟಿ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಚಿತ್ರರಂಗದಲ್ಲಿ ಆ ರೀತಿಯಾಗಿ ಚಿತ್ರ ನಿರ್ಮಾಣ ನಡೆಯೋದು ಕಷ್ಟ. ಯಾಕೆಂದರೆ ನಾಯಕ ನಾಯಕಿಯರಿಗೆ ಸಾಕಷ್ಟು ಬೇಡಿಕೆ ಇದ್ದಾಗ ಅವರು ಕೆಲವು ದಿನಗಳ ಕಾಲ್ ಶೀಟನ್ನು ಕೊಡ್ತಾರೆ. ನಮ್ಮ ಕೆಲಸ ಇಲ್ಲದೆ ಇದ್ದಾಗ ನಮ್ಮನ್ನು ಕಳಿಸಿ ಅಂತಾರೆ. ಆದರೆ ಪುಟ್ಟಣ್ಣನವರು ಅದಕ್ಕೆ ಒಪ್ತಾ ಇರಲಿಲ್ಲ. ನೋಡಿ, ಈ ಚಿತ್ರದಲ್ಲಿ ಕೂಡ ಅವರಿಂದಲೇ ಚಿತ್ರರಂಗದಲ್ಲಿ ಬೆಳಗಿದಂಥ ಶಿವರಾಮ್ ಅವರು, ಜೈ ಜಗದೀಶ್ ಅವರು ಹಾಗೂ ಎಡಕಲ್ಲುಗುಡ್ಡ ಚಂದ್ರಶೇಖರ್ ಅವರು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದಾರೆ. ಒಂದು ಹಂತದಲ್ಲಿ ಶ್ರೀನಾಥ್ ಅವರಿಗೆ ತಮ್ಮ ಕೆಲಸ ಇರಲಿ ಬಿಡಲಿ, ಈ ಒಂದು ತಂಡದ ಜೊತೆಯಲ್ಲೇ ಇರಬೇಕು ಅಂದಾಗ ಅವರಿಗೆ ಬೇರೆ ಬೇರೆ ಚಿತ್ರಗಳಲ್ಲಿ ಉಳಿದಿದ್ದಂಥ ಕೆಲಸವನ್ನು ಮುಗಿಸೋದಕ್ಕೆ ಕಷ್ಟವಾಗಿ ಅವರು ಹಾಗೂ ಪುಟ್ಟಣ್ಣನವರ ಮಧ್ಯೆ ಸಣ್ಣದೊಂದು ಭಿನ್ನಾಭಿಪ್ರಾಯ ಬಂದಿತ್ತು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಇನ್ನು ಈ ಚಿತ್ರದಲ್ಲಿ ಪುಟ್ಟಣ್ಣನವರ ಫೇವರೇಟ್ ಆದಂಥ ಮಾರುತಿ ರಾವ್ ಅವರು ಛಾಯಾಗ್ರಹಣವನ್ನು ಸುಂದರವಾಗಿ ನಿರ್ವಹಣೆ ಮಾಡಿದ್ದಾರೆ. ವಿ ಪಿ ಕೃಷ್ಣ ಅವರು ಸಂಕಲನವನ್ನು ಮಾಡಿದ್ದಾರೆ. ಆದರೆ ಸಂಗೀತ ನಿರ್ದೇಶನಕ್ಕೆ ಇಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಫೇವರೇಟ್ ವಿಜಯ ಭಾಸ್ಕರ್ ಅವರನ್ನು ಕೈಬಿಟ್ಟು upendrakumar ಅವರನ್ನು ಆರಿಸಲಾಗಿದೆ. ವಿಜಯ ನರಸಿಂಹ ಅವರು ಮೂರು ಗೀತೆಗಳನ್ನು ಬರೆದಿದ್ದಾರೆ. ಮೂರೇ ಗೀತೆಗಳು ಈ ಚಿತ್ರದಲ್ಲಿ ಇರೋದು. ಎಸ್ ಜಾನಕಿ ಹಾಗೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಈ ಗೀತೆಗಳನ್ನು ಹಾಡಿದ್ದಾರೆ. ಒಂದು ಸುಂದರವಾದ ಯುಗಳ ಗೀತೆ. ಈ ಸಂಭಾಷಣೆ ನಮ್ಮ ಈ ಪ್ರೇಮ ಸಂಭಾಷಣೆ, ಅತಿ ನವ್ಯ ರಸಕಾವ್ಯ ಮಧುರ ಮಧುರ ಮಧುರ. ಆ ಗೀತೆಯ ಸಾಲುಗಳ ಹಾಗೆಯೇ ಮಧುರವಾಗಿ ಸಾಗುವಂಥ ಒಂದು ಹಾಡು. ಮೂರೇ ಗೀತೆಗಳಿದ್ದರೂ ಸಹ ಈ ಚಿತ್ರದ ಸಂಗೀತ ಯಶಸ್ವಿಯಾಗುತ್ತೆ. ಕಥಾ ನಿರೂಪಣೆಯಂತೂ ಅದ್ಭುತವಾಗಿತ್ತು. ಆ ಚಿತ್ರ ಇವತ್ತಿಗೂ ನಿಮಗೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ನೋಡಿದ್ರೆ ಪುಟ್ಟಣ್ಣನವರ ಕುಸುರಿ ಕೆಲಸ ನಮ್ಮ ಕಣ್ಣ ಮುಂದೆ ಬರುತ್ತೆ. ಆದರೆ ಚಿತ್ರ ಗಳಿಸಬೇಕಾದಂಥ ಯಶಸ್ಸನ್ನು ಗಳಿಸಲಾಗದೆ ಹೋಗಿದ್ದು ಒಂದು ದುರಂತ. ಇದರ ನಂತರ ಪುಟ್ಟಣ್ಣನವರ ಚಿತ್ರಜೀವನದ ಒಂದು ಬಹುದೊಡ್ಡ ವಿಫಲ ಚಿತ್ರ ರಂಗನಾಯಕಿ. ಆ ಚಿತ್ರವನ್ನು ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.